ಏ ಯಾವಲ್ಲ ನೀ ಪಿಕನಾಶಿ, ಹಳೆ ಪಿಕನಾಶಿ. ಅಲ್ಲ, ದಾರ್ಯಾಗ ಹೋಗು ಬರು ನಮ್ಮಂತ ಹರಿದ ಹುಡುಗಿಯರ್ ಕಾಣಿಸೋದಿಲ್ಲ ನಿನ್ನ ಕಣ್ಣಿಗೆ?
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಹಾ, ಬೆಳತನ ಜಾಡಿಸ್ತೇನೆ ತಡ್ಕೋ. ಅಲ್ಲ, ದಾರ್ಯಾಗ ಹೋಗೋ ಬರೋ ಹರಿದ ಹುಡುಗಿಯರ್ ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ? ಹಂಗ ಅವನವನ ಲೈಟಿನ ಕಂಬ ಬಂದಂಗ ಬಂದ್ ಹಂಗ ನಿಂತು ಬಿಟ್ಟೆಲ್ಲ.
ಏ ಏ, ಯಾಕ ಹಾದ್ಯಾಗ ಹೋಗೋ ಹುಡುಗ ಯಾರನೇ ಅಂತೇನ? ಯಾಕ ತಗ ತೋರ್ಸಂದೇನ? ನಾನು ಪಕ್ಕ ಗಾಂಡೂಸದನೆ.
ಯಾಕ? ಹಾ ಹಾ, ತಡ್ಕೋರಿ ತಡ್ಕೋರಿ, ಸಮಾಧಾನ ಸಮಾಧಾನ. ಯಾಕ ನಡು ರಸ್ತಾಗ ಒಂಟಿ ಹೆಣ ಸಿಕ್ಕಿನಂತಂದ್ ಹಂಗ ಬಾಯಿಗೆ ಬಂದಂಗ ಮಾತಾಡಕತ್ತಿಯಲ್ಲ? ಮೊದ್ಲ ನಾ ಯಾರ ಅನ್ನೋದು ಗೊತ್ತೈತಿಲ್ಲ ನಿನಗ?
ಏ, ನೀ ಯಾರಿದ್ರೆ ನನಗೇನ್ ಹೇಳ್ತಿ? ಯಾನ್ ಇಂದ್ರ ಮಗಳ ಚಂದ್ರ ಮಗಳ ನನಗೇನ್ ಹೇಳಕೈತಿ? ನೀ ಯಾರು ನನಗೇನ್ ಹಗಲ?
ಅಂದಾಳಲ್ಲಿ ಕೊಚ್ಚರಿ ಕೊಚ್ಚರಿ.
ಮೊದ್ಲ ಯಾರ ನನ್ನ ಹೇಳ್ತೇನೆ ಕೇಳಿ ಈಗ. ಪಾನ್ಸ ಪಂಗಡಿ ಸಿರಿ ರೌಡಿ ರಂಗಣ್ಣನ ಮಗಳದಿನ ನಾನು.
ಮಲಾಮ್ ಐತೇನ್ರಿ?
ಆ ತಿಕ್ಕ ಕೈ ತಿಕ್ಕಾಟ ಕೊಡ್ತೇನೆ.
ಕಂಗ್ರಾಚುಲೇಷನ್,
ನೀವು ಅಂಕಲ್ ಆಗ್ತಾ ಇದ್ದೀರ.
ನೀವು ತಾಯಿ ಆಗ್ತಿದ್ದೀರಾ.
ಇವನು ಅವನ ಏನ ಬಸರಾಗಿಲ್ಲ ತಾಯಾಗಿನಂತ ನೋಡಪ್ಪ. ಅಲ್ಲ, ಮೊದ್ಲ ನಾ ಯಾರಂತ ತಿಳಿದಿ? ರೌಡಿ ರಂಗಣ್ಣನ ಮಗಳು ಸಿರಿ ಅದಿನಿ. ಇದೇನ್ರ ಸುದ್ದಿ ನಮ್ಮಪ್ಪ ಗೊತ್ತಾತಂದ್ರ ನಿನ್ನ ಗತಿ ಅದೋ ಗತಿ.
ರೀ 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 ಮೇಡಮ್ರ, ಹಂಗೇನ ಮಾಡಬೇಡ್ರಿ. ತಿಳಿಲಾರ್ದಕ್ಕಿ ಸಣ್ಣ ಹುಡುಗ ಏನೋ ಮಾಡಿದ್ ಹೊಟ್ಯಾಗ ಹಾಕೋರಿ ಇದೊಂದ್ಸಲ.
ಹಾ, ಹಂಗ ಬಾ ಮಗನ ದಾರಿಗೆ. ಹೌದು, ನೀ ಯಾರು, ನಿನ್ ಹೆಸರೇನು, ನೀ ಯಾರಂತ ನಂಗೆ ತಿಳಿಲಿಲ್ಲಲ್ಲ.
ನಾ ರೀ ಈರಂತ್ರಿ. ನಾವು ನಂದೊಂದ್ ಸಿಂಧೂರ ಪಾನಿಪುರಿ ಅಂಗಡಿ ಐತ್ರಿ. ಬರೇ ಉದ್ರಿ ಕ್ವಾಟ್ ಕ್ವಾಟ್ ಸಾಕಾಗೋಯ್ತ್ರಿ ನನಗ.
ಅಯ್ಯೋ, ನಂದು ಇದಾಗಿತ್ತು ಮಾರೆ. ಎಲ್ಲರೂ ಬರ್ತಾರ ನನ್ನ ಅಂಗಡಿ ಗಿರಾಕಿಗೆ ಬರ್ತಾರ, ಸಾಲ ಕೊಡು ಅಂತಾರ, ಕೊಡ್ತೀನಿ. ಹೊಳ್ಳಿ ಆ ರೊಕ್ಕ ಹಣಮಪ್ಪನ ಬಾಲಾಗಿ ಬಿಟ್ಟೈತಿ.
ಹಗ್ಗೋ, ನೀನು ನಮ್ ಲಿಸ್ಟ್ಗೆ ಸೇರ್ಬೇಕಂದಂಗ ಆತ್. ನಾ ಎಲ್ಲಿ ಯಾರ್ದಾಳೇನೋ ಅಂತ ನಾ ಗಾಬರಿ ಆಗಿಲ್ಲ. ಇರ್ಲಿ.
ರೊಕ್ಕ ಏನೋ ಕೊಡೋದೈತಿ ಬಿಡು. ಸಾಲ ಕೊಡ್ಲಿಕ್ಕಂದ್ರ ಯಾಕ ನಾವ್ ಈ ಊರ್ ಬೆಟ್ಟೇನ್ರಿ ಆ ಕಡೆ ರೋಡ್ ಹೋಗ್ತೀವ ಅಂತ ಕೇಳ್ತಾರ. ಏನ್ರ ರೊಕ್ಕ ಕೊಡ್ಲಿಕ್ಕಂದ್ರ ಮಕ ಹಿಂತದ ಮಾಡಿ ತಲೆ ಬಗ್ಗೆ ಶೆಡ್ಡಾಡ್ತಾರ. ಅಲ್ಲ, ಹಿಂಗಾದ್ರ ಮುಂದ ನಮ್ಮ ಬಾಳೆ ಹೆಂಗ ಅಂತೀನಿ.
ಏ ಏ, ನೀ ಏನ್ ಒಟ್ಟ ಅಂಜಾಕ್ ಹೋಗ್ಬೇಡ. ನಾ ಇರ್ತಕ ಯಾರ್ ನೀ ಉದ್ರಿ ಮಾಡ್ಯಾರಲ್ಲ ಅವ್ರ ಲಿಸ್ಟ್ ಕೂಡ ಆ ಮಕ್ಕಳನ್ನ ವಾದ್ ವಸೂಲಿ ಮಾಡ್ತಾನ.
ಯಾಕ ಬಾಯಿ ಆ ಕಡೆ?
ಒಳ್ಳೇದ್ ಮಾಡಿದ್ರೆ ದೇವರು, ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಮನ್ಸಿನ ಗೀನಿ ಅನ್ನತ್ತೆ ಕಾಲ ಇನ್ನೊಬ್ರ ಬಗ್ಗೆ ಮಾತಾಡಕ್ಕೆ ರಿಲೇಟಿವ್ಸ್ ತರ ಪ್ರಾಬ್ಲಮ್ಸ್ ಬರ್ತಾವ್, ನಗುತ್ತಾ ಇರಿ.
ಯಾಕ ಬಾಯ್ ಬಾಳ ಉದ್ದ ಹೊಂಟೈತಲ್ಲ? ಯಾಕ ಚಂದ ಮಾತಾಡಿ, ಯಾಕ ಕಡೆಕ ಬರಕಂತವಲ್ಲ ಎಲ್ಲ?
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ.
ಇಲ್ರಿ ಮೇಡಮ, ಹಂಗೇನಿಲ್ರಿ. ಮತ್ತ ನಿಮ್ದ ಉದ್ರಿ ಯಾರು ಕೊಟ್ಟಿಲ್ಲ ಅಂದ್ರಲ್ಲ, ಅವ್ರ ಲಿಸ್ಟ್ ಕೊಡ್ಲ, ಮತ್ ನಾ ಹೋಗಿ ವಸೂಲಿ ಮಾಡ್ಕೊಂಡ್ ಬರ್ತಾನೆ.
ಓಹೋ, ನೀವ್ ಹಿಂಗಂದ್ರ ನಾ ನಿಮ್ ಬಗ್ಗೆ ಏನೇನೋ ತಿಳ್ಕೊಂಡ್ ಬಿಟ್ಟಿದ್ದೆ. ಹೋಗ್ಲಿ ಬಿಡ್ರಿ. ಅದ್ ನಂಗೆ ಈ ಬುಕ್ಸ್ ತಗೊಂಡು ನೀವು ಬ್ಯಾರೆದವ್ರಿಗೆ ಕೊಟ್ಟು ಪುಣ್ಯ ಕಟ್ಕೊಂಡ್ಬಿಡ್ರಿ. ಅಂದಂಗ ನಂಗೆ ಭಾಳ ಟೈಮ್ ಆಯ್ತು, ಹೋಗಿ ಬರ್ಬೇಕು.
ಮೇಡಮ್ರ, ಸ್ವಲ್ಪ ನಿಂದ್ರಿ, ಅಟ್ಯಾಕ್ ಅವಸರ ಮಾಡಾಕತ್ತೀರಿ. ಅಂದಂಗ ನಿಮ್ಮದ ಮುಗದತ್ತೇನ್ರಿ? ಏನ್ ಕೊಳ್ಳಾಗ ಏನು ಕಾಣ್ಸಾವಲ್ಲ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಮೇಡಮ್ರ
गलाव में पानी आ गया।
ಮೇಡಮ್ರ, ನಿಮ್ಮಂತವ್ರು ಬಂದ್ ನಮ್ಮ ಫಸ್ಟಿಗೆ ಎದುರಿಗೆ ನಿಂತ್ರಂದ್ರ ಮೊದಲ್ ನಾ ಕೊಳ್ಳಾಗ ನೋಡ್ತೇವ್, ಪಾಸಿಂಗೋ ಏನ್ ನಾನ್ ಪಾಸಿಂಗೋ, ಗಾಡಿ ಸಮದಿಂದ ಬಂದೈತೆ ಏನ್ ಸೆಕೆಂಡ್ ಹ್ಯಾಂಡು. ಮೇಡಮ್ರ, ಅನ್ನ ತರ್ಲಿ ಅನ್ನ ಗಾಡಿ ಬಿಡಾವದನ್ನೇ ಅನ್ನ ನಾ ಈಗ ಸಾವಿರದ ಹೊರಗೆ ತೆಗ್ಯಾಕತ್ತೇನಿ, ಅಟ್ಟೆ ಕನ್ಸಲ್ ಮಾಡಾಕತ್ತೀರಿ.
ಏನ್ರಿ ಏನ್ರಿ ಅದ?
ಗಾಡಿ ರೀ, ಗಾಡಿ ಏನೋ ಈಗ ಬಿಡ ಅಂದ್ರೆ ಗಾಡಿ ಶೋರೂಮ್ದ ಬಂದದ ಏನ್ ಸೆಕೆಂಡ್ ಹ್ಯಾಂಡ್ ಅಂತ ವಿಚಾರ ಮಾಡಾಕತ್ತೀನಿ.
ಎದ್ರ ಗಾಡಿ?
ಏ ಏ ಹಂಗೆ ಅಂತ ಸ್ವಲ್ಪ ನಿಂದ್ರ. ಸೆಕೆಂಡ್ ಹ್ಯಾಂಡ್ ಅಂದಿರ್ಕ ಈ ನಮೂನಿ ಮಾಡಾಕತ್ತಿ, ಫಸ್ಟ್ ಅದ ಅಂದಿದ್ದಾರ.
ಲೇ ನಿಮ್ಮ ಅವನ ಅದಕ್ಕಲ್ಲೇ
ಏ ಏ ಹುಲ್ಲಲ್ಲ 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 ಹುಲ್ಲಲ್ಲ, ಪಕ್ಕಾ ಫಸ್ಟ್ ಐತೆ ಅದು. ಏ
ಫಸ್ಟ್ ಅದಿಲ್ಲೇ ಪೂಜ.
ನಿಮ್ಮಂತವ್ರು ಎಷ್ಟು ನೋಡಿದ್ರು ಸಡ್ ಹೊಡಿಬೇಡ. ನಿಮ್ಮಂತವ್ರು ಎಷ್ಟೋ ಮಂದಿ ಆಗ್ಯಾರ ನಮ್ಮ ಕೈಯಾಗ.
ಏನ ಎದಕ್ ಹೋಗ್ಯಾರ?
ಬಾ ತ್ರಾಸ ಮಾಡ್ಕೋ, ಬಾ ತ್ರಾಸ ಮಾಡ್ಕೋ ಬ್ಯಾಡ
ಎದಕ್ ದೋಸ್ತ? ಹಂಗೇನಿಲ್ಲ ಅಲ್ಲ, ಮೊದ್ಲದ ಪೂಚ್.
ಹಾ ಪೂಸ್ತನ ನಮಗ ಫಸ್ಟ್ ಬ್ಯಾಡ, ಸೆಕೆಂಡ್ ಹ್ಯಾಂಡ ಬೇಕು.
ಆ ಪೂಚ್
ರಿಪೇರಿ ಮಾಡೋರು ಬಂದಾರ್ರಿ.
ಯಾಕಂದ್ರ ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ಟ್ಯಾಕ್ಸ್ ಕಟ್ಟಂಗಿಲ್ಲ.
ಕರೆಕ್ಟ್.
ಅವನವ್ನು ಡಬಲ್ ಪಲ್ಟಿ ಬೇಕಾದ್ರೆ ಡಬಲ್ ಪಲ್ಟಿ, ಸಿಂಗಲ್ ಪಲ್ಟಿ ಬೇಕಾದ್ರೆ ಸಿಂಗಲ್ ಪಲ್ಟಿ. ಕರೆ ಮ್ಯಾಗ ಮ್ಯಾಗ ಆಯಿಲ್ ಬದ್ಲಿ ಮಾಡಬೇಕು, ಸರ್ವಿಸಿಂಗ್ ಮಾಡಬೇಕು. ಹಾ ಹಾ ಸರ್ವಿಸಿಂಗ್ ನಿಮ್ಗೆ ಅನುಭವ ಇದ್ದಲ್ಲ ಅಂತತಿ. ವಾಟರ್ ಏ ಆ ಪೂಸ್ತನ್ ತಡ್ಕೊ, ಪೂಸ್ತನ್ ತಡ್ಕೋ ತಡ್ಕೋ ತಡ್ಕೋ.
ದೋಸ್ತ ಇನ್ನ ದೋಸ್ತ ತಡ್ಕೊ ತಡ್ಕೊಲೆ ತಡ್ಕೊ, ಇನ್ನ ಸಣ್ಣ ಲೇ ನಿಮ್ಮ ಮೌನ ತಡ್ಕೊಲೆ ತಡ್ಕೊ ತಡ್ಕೊಲೆ ಲೇ ನಿಮ್ಮ ಮೌನ ತಡ್ಕೊ.
ನಿನಗ ಏಯ್ ನಿನಗ ವಾಟ್ ಏ ಏ ಏ ಏಯ್ ರುಕ ಬೇ ಜರಾ ಸಬರ್ ಗ್ಯಾ ಸಬರ್ ಗ್ಯಾ ರುಕೋ.
ದೋಸ್ತ ಇನ್ನ ಸಣ್ಣ ಕೂಸದಿನ ನಾನು, ಸರ್ವಿಸ್ ಗಿರ್ವಿಸ್ ಎದ್ರ ಬಗ್ಗೆನೂ ಗೊತ್ತಿಲ್ಲಪ್ಪ. ಈಗ ಅವನೋಣ
ವಾಟರ್ ಸರ್ವಿಸಿಂಗ್ ಅಂದ್ರೆ ಗೊತ್ತೈತೆ ನಿನಗ? ನಿನಗೆಲ್ಲ ವಾಟರ್ ಸರ್ವಿಸ್ ಬೆಳತ ನಾಟಕ ಮಾಡ್ದು ಬಹುಶಃ ನೀ ದಿನ ಏನ ಬಿಟ್ರು ನೀನು ಬರೇ ಬಿಟ್ರು ಸರ್ವಿಸಿಂಗ. ವಾಟರ್ ಸರ್ವಿಸಿಂಗ್ ಹಾಕ ಸಾಧ್ಯನ ಇಲ್ಲ. ನಾಟಕ ಮಾಡಿ ಹೋಗೋದ್ರಾಗ ಹಾದ್ಯಾಗೆಲ್ಲ ತರ್ಬೋದೈತಿ, ಬಿಟ್ರು ಸರ್ವಿಸಿಂಗ್ ಮಾಡೋದೈತಿ, ಮುಂದಿನಕ್ಕೆ ಹೋಗೋದೈತಿ. ವಾಟರ್ ಸರ್ವಿಸಿಂಗ್ ನಿನಗ ಅನುಭವ ಇದ್ದಿರ್ಲಿಕ್ಕಂದ್ರ ಇಲ್ಲ ನಮ್ಮ ಮಧುವಾರ ರವಿ ಮಾಮದಾನ ಬೇಸ್ತ್ರಿ, ಅವ್ ಹೇಳ್ತಾ ನಿನಗ. ಏ ಏಯ್
ಯಾರು ಬೇಡಪ್ಪ ನನಗ. I am single, I am.
ಹಂಗ ನಾ ಹೇಳಣ ಬ್ಯಾಡ, ನಾ ಹೇಳ್ತೀನಿ ತಡ್ಕೋ, ನಾ ಹೇಳ್ತೇನೆ ತಡ್ಕೋ.
ನೀ ಅಂಕರ ಮೊದ್ಲ ಬ್ಯಾಲೆ, ನೀ ಮೊದ್ಲ ಬರ್ಗೆಟ್ಟು ಬಿದ್ದಿ ಹೋ.
ಏ ಏ ತಡ್ಕೋ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಮೇಡಮ್ರ, ವಾಟರ್ ಸರ್ವಿಸ್ ಅಂದ್ರ ಮ್ಯಾಲ ಎತ್ತಿ ಮಾಡೋ ವಾಟರ್ ಸರ್ವಿಸಿಂಗ್.
ಏನದು
ಗಾಡಿ ಸ್ಟ್ಯಾಂಡ್ ಹಾಕಿ ಬಸ್ತಾರ ನೋಡಿದಿಲ್ಲ ಮ್ಯಾಗ.
ಹಿಂಗರನ್ನು ನೋಡ, ನಾ ಬ್ಯಾರೆ ಹಿಂಗಾರ ನಾವು ಕಳಸ್ನಾಗ ಇಟ್ಟು ಹೊಡಿಬೇಡಲೆ, ನಮಗ 12 ತಿಳಿತಾವ.
ಏಯ್ ನಾ ಏಯ್ ಏಯ್
ಮತ್ತೆ ನೆಟ್ಟಗೆ ಮಾತಾಡಿದ್ರ ಅವನು ನನ್ನ ನೆಟ್ಟಗ ಮಾತಾಡ್ಬೇಕು.
ನಿಮಗ್ ತಿಳಿತೈತೆ. ಈಗ ನಾ ಗಾಡಿ ಸರ್ವಿಸಿಂಗ್ ಮಾಡಾಕತ್ತೀನಿ, ಮತ್ತೆ ನೀವು ಸಿಗತ್ ಮಾಡಿದಿ. ವಾಟರ್ ಸರ್ವಿಸಿಂಗ್ ಅಂದ್ರೆ ಮ್ಯಾಗ ಎತ್ತಿ ಮಾಡೋದು ವಾಟರ್ ಸರ್ವಿಸಿಂಗ್. ಬುಟ್ರ್ ಸರ್ವಿಸಿಂಗ್ ಅಂತಾರಲ್ಲ, ಅದ ನಿತ್ತಲ್ಲೇ ಮಾಡೋದು ಬುಟ್ರ್ ಸರ್ವಿಸಿಂಗ್ ಅವಸರ್ನ್ಯಾಗ, ಅದಕ್ಕೆ ಬುಟ್ರ್ ಸರ್ವಿಸಿಂಗ್.
ಹಿಂಗಂದ್ಯಾ? ನಮಗ 12 ಓದು ಬಿಡಪ್ಪ ತಲ್ಯಾಗ. ಆ ಅನ್ನಂಗ ಏನ ಅಂದ್ರಲ್ರಿ?
ಏ ಏ ಹುಡುಗಿ, ನಮಗೂ ಪಾನಿಪುರಿ ಮಾಡಿ ಮಾರಿ ಮಾರಿ ಸಾಕಾಗೈತಿ, ಮತ್ತ ಮನಸ್ಸು ಸ್ವಲ್ಪ ಬೇಜಾರಾಗೈತಿ, ಒಂದ್ ಸ್ವಲ್ಪ ತಣ್ಣಗಾಗುವಂಗ.
ಏನ
ಏನಾರ ತಣ್ಣಗಾಗುವಂಗ.
ಮತ್ತೆ ತಡ ಮಾಡ್ತಿದ್ದ ಅವ್ರನ್ನ ಹೊಡೆ ಅವನವನ ಕುಚ್ಚಿಟ್ಟತಿ.
ಹಾ.
ವಾಟಿಕ ಶಾಂಪು ಹಚ್ಚಿ ತೊಳೆದಲೆ ಏನ ಚಂದ ನರಕವ ಕೂದಲ, ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಲೆ ಇಲ್ಲ ಚಂದ ನರಕವ ಕೂದಲ, ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಗಿ ಎಲ್ಪಿಗೆ ಬರುವಾಗಿ ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಲೆ ಇಲ್ಲ ಚಂದ ನರಕವ ಕೂದಲ, ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ.
ಇರಾ ಏ ಇರಾ, ಯಾನ್ ಮಾಡಾಕತ್ತಿದಲ್ಲಿ ನೋಡು. ನಟ್ಟು ನಡು ದಾರ್ಯಾಗ, ಅದು ಮಧ್ಯ ಬಿಸಿಲಾಗ ನಡ ಹಿಡ್ಕೊಂಡ ನಡು ದಾರ್ಯಾಗ ನಿಂತಾರ ನೋಡ್ರಿ. ಛೇ ಛೇ ಛೇ, ಏನು ಉಳ್ದಿಲ್ಲಪ್ಪ.
ಯಾಕ್ ಏ ಏ ಕುಂಟ, ಅದೇನಂತಾರಲ್ಲ ಶಿವ ಪೂಜೆ ಕಳಿಬಿಟ್ಟ ಬಂದೆ ಆ ಮಗನ.
ಏ ಏ, ಏ, ಮಗನ, ದಿನ ನನ್ನ ಸವಾರಿ ಇದ ದಾರಿ ಮ್ಯಾಗ ಅಂದ ಮ್ಯಾಲ ಈ ಹಣ್ಣು ಯಾವ್ದು ಒಂದು ನಮೂನಿ ಮಾವಿನ ಹಣ್ಣು ಕಾಣದಂಗ ಕಾಣಕತೈತ್ಲ.
ಮಾಮಾರ ಮಾವಿನ ಭಾಳ ಹಣ್ಣು ಐತ್ರಿ, ಸೋರ್ತೈತಿ ಮತ್ತೆ ಗಚ್ಚ ಹಿಡೀರಿ.
ಅಯ್ಯಯ್ಯೋ ಸನ್ಯಾಕಕ್ಕ, ನಾನು ಸಿರಿ ಅಂತ.
ಏ ಕಾಕ ಅಲ್ಬೇ, ನಾ ನಿನ್ನ ಮಾವ.
ನೀ ಏನಾರ ಅನ್ನ, ಆದ್ರ ಕಾಕಾರ ಅಣ್ಣಾರ ಡ್ಯಾಡಿರ ಅನ್ ಮಾತ್ರ ಅನ್ಬೇಡ.
ಅಲ್ಲ,
ನನಗ ಜೀವನ ಹೋದಂಗ ಆಕೈತಿ.
ನಿನಗ ಕಾಕನೂ ಅನಬೇಡಂತಿ, ಅಜ್ಜನೂ ಅನಬೇಡಂತಿ, ಮತ್ ನಿನಗ ಏನ್ರ ಹೇಳ್ಬೇಕು ಅದನ್ನಾರ ಹೇಳ.
ಸೀನಪ್ಪ, ನಿನ್ನ ನನ್ನಂಗ ಬೌಡಿದಿತ್ತರ ಬಿರಿಯತ್ ಮತ್ತ ಅವನವನ ಕೊಳ್ಳಿ ಕಟ್ಟಿಗೆ ಮಗ ಯಾರಂತಕಿಗೆ.
ಅಡ್ನಾಡಿ ಡ್ಯಾಡಿ ಅಡ್ನಾಡಿ ಅಂದ್ಬಿಡಂದೆ ಅಲ್ಲ ಮಗನ. ಏಯ್ ಸರಿ, ನಿನಗೇನು ಬುದ್ಧಿರೇ ಐತಿಲ್ಲ? ನನಗೇನು ಅಂಥವ ಒಂದು ವಯಸ್ಸಾಗ್ಯಾವ, ಈಗ ಬರೀ 31.
ಜಸ್ಟ್ ಎಷ್ಟು ಹಿಡ್ದವ ಈಗನ 31 ಅನ ಈಗನ.
ಏ ನನಗೇನ ಅಂತ ವಯಸ್ಸಾಗೈತ್ಲೆ? ಅಲ್ಲ, ತಲೆ ಒಂದ್ ಸ್ವಲ್ಪ ತಲೆಗೆ ಬಣ್ಣ ಹಚ್ಚಿರ ಏನಾಯ್ತತೆ? ಬೆಳಕೋದ್ಲ ನೋಡಿ ಮಗ ಇದು ಅಂತಾನ, ಕರಿ ಬಣ್ಣ ಹಚ್ಚಿ ಕ್ರೇಜಿ ಸ್ಟಾರ್ ರವಿಚಂದ್ರನಂಗ ಆಗಿಬಿಡ್ತಾನೆ ಬೇಡ.
ಅಣ್ಣ, ಸಿಕ್ಸ್ ಪ್ಯಾಕ್ ಮಾಮ ಬಂದ್ರೆ ಸೆಕ್ಸಿ ಡ್ಯಾನ್ಸ್ ಹಾಕವಂಗ.
ಏ ಏರ, ಮೊದಲ ನನ್ನ ತಲೆ ಕೆಟ್ಟೈತೆ ಮಗನ, ಅಂತಾದ್ರಾಗ ನನ್ನ ತಲೆ ಕೆಡಿಸ್ಬೇಡ. ಇವತ್ತು ಮಗನ ನನ್ನ ಸಾಲ ಚುಕ್ತ ಮಾಡಿ ಹೋಗ್ಬೇಕಣಿ.
ಮಾಮಾರ್, ನೀವೇನ್ ಟೆನ್ಷನ್ ಮಾಡ್ಕೊಡಕ್ ಹೋಗ್ಬೇಡ್ರಿ. ಎಷ್ಟ್ ಐತ್ರಿ? 21,000 ರೂಪಾಯಿ ಕೊಡ್ತಂದ ಅಟ್ಟೆ ಯಾಕೆ ತಲೆ ಕೆಡ್ಸ್ಕೊಂಡ್ರಿ?
ಏ
ಏ ಹೆಂಗ ಹೊಂಟ್ ನೋಡ್ರು. ಅಲ್ಲ, ಸಾಲದ ಬಡ್ಡಿ ಕೇಳ್ರೆ ಜಾಗನ ಖಾಲಿ ಮಾಡಿ ಬಿಡ್ತಾರ್ರಿ. ಆಯ್ತ, ನನ್ನ ಗತಿ ಗಂಗಾವತಿನ ಇನ್. ಏ ಸರಿ, ನಿಂದು ಸಾಲ ಬಡ್ಡಿ ಸೇರಿ ಬಾಳ ಆಗೈತಿ, ಅದನ್ನ ಚುಕ್ತ ಮಾಡ.
ಅಲ್ಲ, ಹ್ಞೂ ಎಬಸ್ತೇನೆ, ಬಳತಾನ 6 ಗಂಟೆ ಮಟ್ಟ ಎಬಸ್ತೇನೆ ಹೊಡ್ಕೊ.
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ? ಒಂದ ಚಡ್ಡಿ ಹೈ.
ಅಣ್ಣ, ಬರೇ ನಾವೇ ಎಬ್ಸರ, ಹಿಂದಿನವ್ರು
ಬೇಡ. ಮುಕೋಲೆ ಅವರಲ್ಲೇ.
ಅವರೆಲ್ಲ ಮಕ್ಕೊಂಡ ಬರ್ತಾರ.
ಮುಕೋಲೆ ಅವರಲ್ಲೇ, ನಾವೇನ್ ಮಾಡೋಣ? ಅಲ್ಲ, ನಾನು ವ್ಯಾಪಾರ ಮಾಡ ಅಂತೀನಿ ಅಂಗಡ್ಯಾಗ. ಒಂದ್ ಗಿರಾಕಿ ಬರ್ತಾವು, ಬರೀ ಸಾಲ ಮಾಡ್ತಾವು, ಹಂಗ ಹೋಕ್ಕವು. ನಾನ್ ಏನ್ ಮಾಡ್ಲಿ? ನನ್ನ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೋ.
ಅಲ್ಲ, ಸಾಲ ಅಂತೂ ಕೊಡ್ಲಿಲ್ಲ, ಬಡ್ಡಿನೂ ಕೊಡ್ಲಿಲ್ಲ ಅಂದ ಮ್ಯಾಲ ಒಂದ್ ಸ್ವಲ್ಪ ಏನಾರೇ.
ಸೀನಾಪ್ ಮಾವ, ನಾ ಎಲ್ಲ ಹಿಂದೆ ಸುದ್ದ ಮಾಡ್ತೀನಿ ಬಾ ನಿಂದ. ಸರಿ, ನಡಿ ಹೋಗುನು.
ಇಲ್ಲ, ನಮ್ಮ ಮಾವನ ಜೊತೆ ಒಂದು ಡ್ಯಾನ್ಸ್ ಮಾಡಿ ಬರ್ಬೇಕು, ನೀನ್ ನಡಿ.
ಅಂದ್ರ ನನ್ನ ಕಳಿಸಿ ನೀ ಹಿಂದ ಅವನ್ ಕೂಡ ಗಚ್ಚಿಡಿ ಮಗ, ಎಲ್ಲರ ಮುರ್ಕೊಂಡದ್ ಬಿದ್ದ ನಾವು.
ಡ್ಯಾನ್ಸ್ ಮಾಡ್ತೇನೆ. ಹಡ್ಕೊಂತೀನಿ,
ಬರ್ಲೇನ? ಟಾಟ.
ಹೋಗ್.
ಹೇಳ ಹುಡುಗಿ ನನಗಿನ ನಡುವ ಹೂವಿನ ನಡುವಿಲ್ಲ. ಹತ್ತೂರು ಹಣಮಪ್ಪನ ಮುಟ್ಟುತ್ತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟಿದೆ ಮಂಗಳರ ದಿವಸ ಕರಿಯಕ್ಕೆ ಹೌದಲ್ಲ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗಲ್ಲ ನೋವ.
ಹಾ ಸರಿ, ನಾ ಬರ್ತಾನ. ಟಾಟಾ ಬಾಯ್.